ನಮಸ್ಕಾರ ಸ್ನೇಹಿತರೆ, ಕಡೆಗೂ ಜಮ್ಮು ಕಾಶ್ಮೀರ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಇದು ಮಾತ್ರ ಈ ಎಕ್ಸಿಟ್ ಪೋಲ್ನಲ್ಲಿ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಏನು ಅಂದಾಜು ಮಾಡಲಾಗಿತ್ತು ಹಾಗೆ ರಿಸಲ್ಟ್ ಬಂದಿದೆ. ಎಲೆಕ್ಷನ್ನ ಮಹತ್ವ ಏನು ಫಸ್ಟ್ ನೋಡ್ಬಿಡೋಣ. 10 ವರ್ಷದ ಬಳಿಕ ನಡೆದ ಚುನಾವಣೆ ಜಮ್ಮು ಕಾಶ್ಮೀರದಲ್ಲಿ ಇದು. ಆರ್ಟಿಕಲ್ 370 ತೆಗೆದು ಅಲ್ಲಿನ ಕಾನೂನಲ್ಲಿ ದೊಡ್ಡ ಬದಲಾವಣೆ ಆದಮೇಲೆ ಮೊದಲ ಚುನಾವಣೆಯಾಗಿತ್ತು ಅಸೆಂಬ್ಲಿಗೆ. ಎಲ್ಲಕ್ಕಿಂತ ಮುಖ್ಯವಾಗಿದ್ದು ಜಮ್ಮು ಕಾಶ್ಮೀರ ಚುನಾವಣೆ ಅನ್ನೋದೇ ಇಂಪಾರ್ಟೆಂಟ್ ಫ್ಯಾಕ್ಟರ್. ದೇಶದ ಸೂಕ್ಷ್ಮ ರಾಜ್ಯ, ದೇಶದ ಭದ್ರತೆಯಲ್ಲಿ ಮೇಜರ್ ಪಾತ್ರ ನಿಭಾಯಿಸೋ ರಾಜ್ಯ, ಪಾಕಿಸ್ತಾನದೊಂದಿಗೆ ಕಿತ್ತಾಟ ಇರೋ ರಾಜ್ಯ, ರಕ್ಷಣಾ ಬಜೆಟ್ ಕೂಡ ಈ ಭಾಗದ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗುವಷ್ಟು ಸೆನ್ಸಿಟಿವ್ ರಾಜ್ಯ. ಪಾಕಿಸ್ತಾನದ ಷಡ್ಯಂತ್ರದಿಂದ ಅಂತಾರಾಷ್ಟ್ರೀಯ ಸಮುದಾಯ ಕೂಡ ಸೂಕ್ಷ್ಮವಾಗಿ ಈ ಕಡೆ ನೋಡ್ತಾ ಇತ್ತು. ಅಮೆರಿಕ ನಿಯೋಗ ಎಲ್ಲ ಕಳಿಸಿ ಅಬ್ದುಲ್ಲಾಗಳ ಹತ್ರ ಮೀಟಿಂಗ್ ಮಾಡಿಸಿತ್ತು. ಹೀಗಾಗಿ ಈ ಎಲೆಕ್ಷನ್ ತುಂಬ ಇಂಟ್ರೆಸ್ಟಿಂಗ್ ಇತ್ತು. ಯಾರು ಅಧಿಕಾರ ಹಿಡಿತಾರೆ ಅನ್ನೋದು ತುಂಬ ಮುಖ್ಯವಾಗಿತ್ತು. BJP, Congress, PDP, NC ಎಲ್ಲರೂ ಇದ್ರ ಬಗ್ಗೆ ತುಂಬ ಕಟ್ಟೆಚ್ಚರ ವಹಿಸಿ ಎಲೆಕ್ಷನ್ಗೆ ಧುಮುಕಿದ್ರು. ಅಂತಿಮವಾಗಿ ಈಗ ಫಲಿತಾಂಶ ಹೊರಗೆ ಬಂದಿದೆ. ಒಟ್ಟು 90 ಸೀಟಿತ್ತು, 46 ಮ್ಯಾಜಿಕ್ ನಂಬರ್, 4 ಶಕ್ತಿಗಳು ಸ್ಪರ್ಧಿಗಳಾಗಿದ್ರು. ಕಾಂಗ್ರೆಸ್ ಪ್ಲಸ್ ನ್ಯಾಷನಲ್ ಕಾನ್ಫರೆನ್ಸ್, ಒಂದು ಗ್ರೂಪ್ PDP, BJP ಮತ್ತಿತರರಿದ್ರು. ಅದರಲ್ಲಿ ಜಮ್ಮು ಮತ್ತು ಕಾಶ್ಮೀರ್ ಪೀಪಲ್ಸ್ ಕಾನ್ಫರೆನ್ಸ್, ಗುಲಾಂ ನಬಿ ಆಜಾದ್ರ ಪಾರ್ಟಿ, ರಶೀದ್ ಪಾರ್ಟಿ, ಇಂಡಿಪೆಂಡೆಂಟ್ ಅಭ್ಯರ್ಥಿಗಳೆಲ್ಲ ಇದರಲ್ಲಿದ್ದರು. ಈಗ ಫಲಿತಾಂಶ ಆಲ್ಮೋಸ್ಟ್ ಪ್ರಕಟ ಆಗಿದೆ. ನೀವು ಸ್ಕ್ರೀನ್ ಮೇಲೂ ಕೂಡ ಇದರ ಫಿಗರ್ಸನ್ನು ಗಮನಿಸ್ತಾ ಇದ್ದೀರಿ. ನ್ಯಾಷನಲ್ ಕಾನ್ಫರೆನ್ಸ್ ಏಕಾಂಗಿಯಾಗಿ 42 ಸೀಟಲ್ಲಿ ಗೆದ್ದಿದೆ, 23.43% ವೋಟ್ ಶೇರ್ ತಗೊಂಡಿದೆ. ಮಿತ್ರ ಪಕ್ಷ ಕಾಂಗ್ರೆಸ್ ಬರೀ 6 ಸೀಟಲ್ಲಿ ಗೆದ್ದಿದೆ, 11.97% ವೋಟ್ ಶೇರ್ ತಗೊಂಡಿದ್ದಾರೆ. ಬಿಜೆಪಿ 29ರಲ್ಲಿ ಗೆದ್ದಿದೆ. ವೋಟ್ ಶೇರ್ ವೈಸ್ ಅತಿ ದೊಡ್ಡ ಪಕ್ಷ ಆಗಿದೆ ಬಿಜೆಪಿ, 25.64% ವೋಟ್ ಶೇರ್ನೊಂದಿಗೆ. PDP 3ರಲ್ಲಿ ಮಾತ್ರ ಗೆದ್ದಿದೆ, 8.87% ವೋಟ್ ಶೇರ್ನೊಂದಿಗೆ. ಆಮ್ ಆದ್ಮಿ ಪಾರ್ಟಿ 1ರಲ್ಲಿ ಗೆದ್ದಿದೆ. ಇವರು INDIA ಕೂಟದ ಭಾಗ ಜಮ್ಮು ಕಾಶ್ಮೀರದಲ್ಲಿ. Communist Party of India Marxist CPIM ಏನು ಇಂಡಿಪೆಂಡೆಂಟ್ 7ರಲ್ಲಿ ಗೆದ್ದಿದ್ದಾರೆ. ಇನ್ನು ರೀಜನ್ ವೈಸ್ ಕೂಡ ನೀವೀಗ ನೋಡ್ತಾ ಇದ್ದೀರಿ. ಬಿಜೆಪಿ ಜಮ್ಮು ಭಾಗದಲ್ಲಿ, ಅಂದರೆ ಹಿಂದೂ ಬಹುಸಂಖ್ಯಾತರಾಗಿರೋ ಜಮ್ಮು ಭಾಗದಲ್ಲಿ ತನ್ನ ಪ್ರಾಬಲ್ಯವನ್ನು ಉಳಿಸ್ಕೊಂಡಿದೆ. ಬನಿ ಕ್ಷೇತ್ರದಲ್ಲಿ ಸ್ವತಂತ್ರ ಅಭ್ಯರ್ಥಿ, ದೊಡಾದಲ್ಲಿ ಆಪ್ ಅಭ್ಯರ್ಥಿ, ರಂಬನ್ನಲ್ಲಿ NC ಅಭ್ಯರ್ಥಿ ಬಿಟ್ಟರೆ ಉಳಿದ ಬಹುತೇಕ ಎಲ್ಲ ಕಡೆ ಬಿಜೆಪಿ ಗೆದ್ದಿದೆ. ಆದರೆ ಕಾಶ್ಮೀರ್ ವ್ಯಾಲಿ ಕಣಿವೆಯಲ್ಲಿ ಅಲ್ಲಿ ಬಿಜೆಪಿಗೆ ಏನೂ ಜಾಸ್ತಿ ಗಿಟ್ಟಿಲ್ಲ. ಈ ಭಾಗ ಒಂದರಲ್ಲೇ NC ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಆಲ್ಮೋಸ್ಟ್ ಬಹುಮತಕ್ಕೆ ಬೇಕಾಗುವಷ್ಟು ನಂಬರ್ನ ಹತ್ರಕ್ಕೆ ಬಂದ್ಬಿಟ್ಟಿದ್ದಾರೆ, ಬರೀ ಒಂದು ರೀಜನ್ನಲ್ಲೇನೆ. ಆ ಪರಿ ಡಿವೈಡೆಡ್ ಆಗಿ ಜಮ್ಮು ಮತ್ತು ಕಾಶ್ಮೀರ ಬೇರೆ ಬೇರೆ ತರ ವೋಟ್ ಹಾಕಿವೆ. ಕಾಶ್ಮೀರದಲ್ಲಿ ಬಿಜೆಪಿಗೆ ಏನೂ ಮನ್ನಣೆ ಸಿಕ್ಕಿಲ್ಲ. ಕಾಶ್ಮೀರ ಕಣಿವೆ ಪ್ರದೇಶ ಮುಸ್ಲಿಂ ಬಹುಸಂಖ್ಯಾತ ಪಾಪ್ಯುಲೇಷನ್ ಹೊಂದಿರೋ ಜಾಗ. ಅಲ್ಲಿ BJP vote ಹಾಕೋದು ಬಿಡಿ, ಬಿಜೆಪಿಯೊಂದಿಗೆ ಮೈತ್ರಿ ಮಾಡ್ಕೊಂಡಿದ್ರು ಅನ್ನೋ ಕಾರಣಕ್ಕೆ PDPಯನ್ನು ಕೂಡ ಕ್ರ್ಯಾಶ್ ಮಾಡಿ ನುಜ್ಜುಗುಜ್ಜು ಮಾಡಿ ಸೈಡಿಗೆ ಬಿಸಾಕಿದ್ದಾರೆ ಮತದಾರರು. ಕಳೆದ ಬಾರಿ ಅಧಿಕಾರ ಹಿಡಿದಿದ್ದ PDP ಬಿಜೆಪಿಯೊಂದಿಗೆ ಮೈತ್ರಿಕೂಟದಲ್ಲಿ ಈ ಸಲ 3 ಸೀಟಿಗೆ ಕ್ರ್ಯಾಶ್ ಆಗಿ ಇನ್ನೇನು ಅವನತಿ ಆಯಿತು ಅನ್ನೋ ಮಟ್ಟಿಗೆ ಹೋಗ್ಬಿಟ್ಟಿದೆ PDP. ಈಗ ಈ ರೀತಿ ಫಲಿತಾಂಶಕ್ಕೆ ಕಾರಣ ಏನು? ಬಿಜೆಪಿಯಿಂದಲೇ ನಾವಿಲ್ಲಿ ಶುರು ಮಾಡೋಣ. ಈ ಸಲ ಕಾಶ್ಮೀರದಲ್ಲೂ ಕೂಡ ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡೇ ಮಾಡ್ತೀವಿ ಅನ್ನೋ ಆತ್ಮವಿಶ್ವಾಸವನ್ನು BJP ಇಟ್ಕೊಂಡಿತ್ತು. ನಯಾ ಕಾಶ್ಮೀರ್ ಅನ್ನೋ ಕ್ಯಾಂಪೇನ್ BJP ಮಾಡ್ತಾ ಇತ್ತು. ಆರ್ಟಿಕಲ್ 370 ತೆಗೆದು ನಾವು ತುಂಬ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಕೆಲಸ ಮಾಡಿದ್ದೀವಿ, ಟೂರಿಸಂ ಇಂಪ್ರೂವ್ ಆಗಿದೆ, ಉದ್ಯೋಗ ಸೃಷ್ಟಿಯಾಗಿದೆ, ಸೆಕ್ಯೂರಿಟಿ ಗಟ್ಟಿಮುಟ್ಟು ಮಾಡಿದ್ದೀವಿ ಅಂತ BJP ಹೇಳ್ತಾ ಇತ್ತು. ಖುದ್ದು ಮೋದಿ, ಅಮಿತ್ ಶಾ, ಯೋಗಿ, ರಾಜನಾಥ್ ಸಿಂಗ್ ಎಲ್ಲ ಹೋಗಿ ಅಲ್ಲಿ ಪ್ರಚಾರ ಮಾಡಿದ್ರು. ಆದರೆ ಯಾವುದೂ ಬಿಜೆಪಿಗೆ ಅಂತ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಕಾಶ್ಮೀರ ಕಣಿವೆಯಲ್ಲಿ ಸೀಟ್ ಗೆಲ್ಲೋಕೆ ಹೆಲ್ಪ್ ಮಾಡಿಲ್ಲ. ಆಗಲೇ ಹೇಳಿದ ಹಾಗೆ ಬಿಜೆಪಿಯೊಂದಿಗೆ ಅಲಯನ್ಸ್ ಮಾಡ್ಕೊಂಡಿದ್ರು ಅನ್ನೋ ಸಿಟ್ಟಲ್ಲೇ ಅಲ್ಲಿನ ಜನ ಕಳೆದ ಬಾರಿ 28 ಸ್ಥಾನ ತಗೊಂಡು ಅತಿದೊಡ್ಡ ಪಕ್ಷವಾಗಿದ್ದ PDPಯನ್ನು 3ಕ್ಕೆ ಕ್ರಾಶ್ ಮಾಡಿ ಬಿಸಾಕಿದ್ದಾರೆ. ಅಷ್ಟರ ಮಟ್ಟಿಗೆ ಕಾಶ್ಮೀರ ಕಣಿವೆಯಲ್ಲಿ ಬಿಜೆಪಿಗೆ ಏನು ಅಂತ ದೊಡ್ಡ ಪ್ರಮಾಣದಲ್ಲಿ ವರ್ಕೌಟ್ ಆಗಿಲ್ಲ. ಆದರೆ ಬಿಜೆಪಿಗೆ ಒಂದು ಪಕ್ಷವಾಗಿ ಏನು ಗಿಟ್ಟಿಲ್ಲ ಅಂದರೂ ಕೂಡ ಭಾರತ ಸರ್ಕಾರವಾಗಿ ಭಾರತ ದೇಶದ ಒಂದು ಇಂಟಿಗ್ರಿಟಿ ವಿಚಾರಕ್ಕೆ ಬಂದಾಗ ಜಮ್ಮು ಕಾಶ್ಮೀರದ ಜನ ಚುನಾವಣಾ ಪ್ರೋಸೆಸ್ನಲ್ಲಿ ಭಾಗಿಯಾಗಿದ್ದೇ ತುಂಬ ಖುಷಿಯ ವಿಚಾರ. ಈ ಸಲ ಮುಂಚೆ ಕಲ್ಲು ತೂರಾಟ ನಡೀತಾ ಇತ್ತು, ಈ ಸಲ ಮತದಾನದ ಮೂಲಕ ಉತ್ತರವನ್ನು ಕೊಟ್ಟಿದ್ದಾರೆ. BJP ವಿರುದ್ಧ ಮತ ಹಾಕಿದ್ರೂ ಕೂಡ ಡೆಮೊಕ್ರೆಟಿಕ್ ಪ್ರೊಸೆಸ್ನಲ್ಲಿ ಪಾಲ್ಗೊಂಡು ವೋಟ್ ಮಾಡಿದ್ದಾರೆ. ಅದು ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ಗೆ ಅಲ್ಲಿ ಆ ಮೈತ್ರಿಕೂಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೆಲ್ಪ್ ಆಗಿದೆ. ಜಮ್ಮು ಕಾಶ್ಮೀರದ ಜನ ಭಾರತದ ಈ ಡೆಮೊಕ್ರೆಟಿಕ್ ಪ್ರಾಸೆಸನ್ನು ಒಪ್ಕೊಂಡು ಅದರಲ್ಲೂ ಕೂಡ ಕಾಶ್ಮೀರ ಕಣಿವೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ವೋಟಿಂಗ್ ಆಗಿದ್ದು, ಅದರಲ್ಲೂ ಕೂಡ ಈ ಪ್ರತ್ಯೇಕತಾವಾದಿಗಳು ಅಂತ ಕರ್ಕೊಂಡವರು ಕೂಡ ಚುನಾವಣೆಗೆ ನಿಂತ್ಕೊಂಡು ಈ ಸಲ ಸ್ಪರ್ಧೆ ಮಾಡಿದ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಅವ್ರಿಗೂ ಕೂಡ ಚೆನ್ನಾಗಿ ವೋಟ್ ಬಿದ್ದಿರೋದು ಕೂಡ ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಅಂದರೆ ಜನ ಈ ರೀತಿ ಗಲಾಟೆ ಮಾಡೋದ್ರ ಬದಲಿಗೆ, ಪಾಕ್ ಪ್ರಾಯೋಜಿತ ಪ್ರೊಪಗ್ಯಾಂಡಗಳಿಗೆ ಬಲಿಯಾಗಿ ತಮ್ಮ ಮಕ್ಕಳನ್ನ ಉಗ್ರ ಕೃತ್ಯಗಳಿಗೆ ಹಚ್ಚೋದ್ರ ಬದಲಿಗೆ ಡೆಮೊಕ್ರೆಟಿಕ್ ಪ್ರಾಸೆಸ್ನಲ್ಲಿ ಉತ್ತರ ಕಂಡುಕೊಳ್ಳೋಕೆ ಪ್ರಯತ್ನ ಪಟ್ಟಿರೋದು ಇಂಟ್ರೆಸ್ಟಿಂಗ್ ವಿಚಾರ. ಏನು NC Congress ಗೆಲುವಿಗೆ ಕಾರಣಗಳನ್ನು ನೋಡ್ತಾ ಹೋದ್ರೆ ಈ ಸಲ Farooq Abdullah, Omar ಅಬ್ದುಲ್ಲಾಗಳು ಮುಫ್ತಿ ಅವರ PDPಗಿಂತ ಸ್ಟ್ರಾಂಗ್ ಆಗಿ ಕಂಡ್ರು. ಮುಫ್ತಿ BJP B team ಅಂತ ಅವರ ಜೊತೆ ಅಲಯನ್ಸ್ ಮಾಡ್ಕೊಂಡಿರೋದನ್ನ ಮುಂದಿಟ್ಕೊಂಡು ಕ್ಯಾಂಪೇನ್ ನಡೆಸಲಾಯಿತು. ಸಾಲಿಡ್ ಆಗಿ ಮುಸ್ಲಿಂ ವೋಟ್ಗಳು ಈ ಮೈತ್ರಿಕೂಟಕ್ಕೆ ಬಿದ್ದವು, ವಿಶೇಷವಾಗಿ ಕಣಿವೆ ಭಾಗದಲ್ಲಿ. ಜೊತೆಗೆ ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನವನ್ನು ಮತ್ತೆ ಕೊಡಿಸ್ತೀವಿ, ಪೂರ್ಣ ಪ್ರಮಾಣದ ರಾಜ್ಯ ಸ್ಥಾನವನ್ನು, 370ಯನ್ನು ವಾಪಸ್ ತರೋಕೆ ನಾವು ಕೆಲಸ ಮಾಡ್ತೀವಿ, ಜಾಬ್ ಕೊಡ್ತೀವಿ, ಫ್ರೀ ಕರೆಂಟ್ ಕೊಡ್ತೀವಿ ಇತ್ಯಾದಿ ಭರವಸೆಗಳನ್ನು NC Congress ಕೊಟ್ಟಿದ್ರು. BJP ವಿರುದ್ಧ ನಿರಂತರವಾಗಿ ಸೈದ್ಧಾಂತಿಕ ಅಸ್ತ್ರವನ್ನು ಪ್ರಯೋಗಿಸಿದರು. ಇದೇ ಕಾರಣಕ್ಕೆ ಸ್ಪರ್ಧಿಸಿದ 51 ಸೀಟುಗಳ ಪೈಕಿ ನ್ಯಾಷನಲ್ ಕಾನ್ಫರೆನ್ಸ್ 42ರಲ್ಲಿ ಗೆದ್ದಿದೆ. ಸ್ಪರ್ಧೆ ಮಾಡಿದ್ದಿದ್ದೆ 51ರಲ್ಲಿ ಅವರು. ಹಾಗೆ ನೋಡಿದ್ರೆ ಕಾಂಗ್ರೆಸ್ದು ಇಲ್ಲಿ ಅಂತ ದೊಡ್ಡ ಸಾಧನೆ ಏನೂ ಇಲ್ಲ, ಯಾಕಂದರೆ ಕಾಂಗ್ರೆಸ್ 32 ಸೀಟಲ್ಲಿ ಸ್ಪರ್ಧೆ ಮಾಡಿತ್ತು. ಆದರೆ ಜಮ್ಮು ಭಾಗದಲ್ಲಿ BJPಯನ್ನು ಫೇಸ್ ಮಾಡುವಲ್ಲಿ ಸೋತಿದ್ದಾರೆ. ಅದು 6 ಕ್ಷೇತ್ರದಲ್ಲಿ, ಅದನ್ನು BJP weak ಇದ್ದ ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಗೆದ್ದಿದೆ. ಅಷ್ಟೇ ಅಲ್ಲ, ಈ ಸಲ ಜಮ್ಮು ಭಾಗದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಸಾಕಷ್ಟು ಪ್ರಯತ್ನಗಳನ್ನು ನಡೆಸಿತ್ತು. ಕಾಂಗ್ರೆಸ್ ಜೊತೆಗೆ ತಾನೂ ಹಿಂದೂ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿತ್ತು. ರಾಮ್ಬನ್ ಅನ್ನೋ ಕ್ಷೇತ್ರದಲ್ಲಿ ಹಿಂದೂ ಮೆಜಾರಿಟಿ ಇರೋ ಕ್ಷೇತ್ರ, ಇಲ್ಲಿ BJP ತುಂಬಾ ಸ್ಟ್ರಾಂಗ್ ಹೋಲ್ಡ್ ಹೊಂದಿತ್ತು.
ಬಾನಿ ಕೂಡ ಹಿಂದೂ ಮೆಜಾರಿಟಿ ಕ್ಷೇತ್ರ. ಆದರೆ ರಾಂಬನ್ನಲ್ಲಿ ಅರ್ಜುನ್ ಸಿಂಗ್ ರಾಜು ಅನ್ನೋರಿಗೆ ನ್ಯಾಷನಲ್ ಕಾನ್ಫರೆನ್ಸ್ ಟಿಕೆಟ್ ಕೊಟ್ಟಿತ್ತು. 8,869 ಓಟಲ್ಲಿ ಅವರು ಗೆದ್ದಿದ್ದಾರೆ ನ್ಯಾಷನಲ್ ಕಾನ್ಫರೆನ್ಸ್ ಟಿಕೆಟಲ್ಲಿ ಹಿಂದೂ ಮೆಜಾರಿಟಿ ಕ್ಷೇತ್ರದಲ್ಲಿ. ಅಲ್ಲಿ ಸೂರಜ್ ಸಿಂಗ್ ಬಂಡಾಯ ಎದ್ದು ಬಿಜೆಪಿಗೆ ದೊಡ್ಡ ಹೊಡೆತವನ್ನು ಕೊಟ್ಟಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗೆ ಬನಿ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಸ್ಟ್ರಾಂಗ್ ಇತ್ತು. ಅಲ್ಲಿ ಬಿಜೆಪಿ ಅಭ್ಯರ್ಥಿ ಜೀವನ್ ಲಾಲ್ ಅವರನ್ನ 18,000 ಮತಗಳ ಅಂತರದಿಂದ ರಾಮೇಶ್ವರ್ ಸಿಂಗ್ ಸೋಲಿಸಿದ್ದಾರೆ. ಹೀಗೆ ಬಿಜೆಪಿಯ ಒಂದಷ್ಟು ಆಂತರಿಕ ಜಗಳ, ಫ್ರೆಂಡ್ಲಿ ಫೈಟ್ನಿಂದ ಈ ಸಲ NCಗೆ ಹಿಂದೂ ಬಾಹುಳ್ಯದ ಕ್ಷೇತ್ರಗಳಲ್ಲೂ ಕೂಡ ಕೆಲ ಕಡೆ ಸೀಟ್ ಸಿಗೋಕೆ ಕಾರಣ ಆಗಿದೆ. ಏನು ಶ್ರೀನಗರದಲ್ಲಿ ಖುದ್ದು ಮೋದಿಯವರು ಹೋಗಿ ಪ್ರಚಾರ ಮಾಡಿದರು. ಆದರೆ ಲಾಲ್ ಚೌಕ್ ಸೇರಿದ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಗೆಲುವನ್ನು ಕಂಡಿದ್ದಾರೆ. ಏನು ಪ್ರಮುಖ ಅಭ್ಯರ್ಥಿಗಳನ್ನು ನೋಡೋದಾದ್ರೆ ಗಂದರ್ಬಾಲ್ ಮತ್ತು ಬುಡ್ಗಾಮ್ ಕ್ಷೇತ್ರದಿಂದ Omar Abdullah ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ದಾರೆ. ಕಳೆದ ಸಲ ಬಾರಾಮುಲ್ಲಾದಲ್ಲಿ ಇವರು MP election ಅಲ್ಲಿ ಸೋತಿದ್ರು, ಈಗ ಗೆದ್ದು ಕಮ್ಬ್ಯಾಕ್ ಮಾಡಿದ್ದಾರೆ. CM ಕೂಡ ಆಗ್ತಾ ಇದ್ದಾರೆ. ಆಲ್ರೆಡಿ ಇವರ ಹೆಸರನ್ನ ಇವರ ಅಪ್ಪಯ್ಯ Farooq Abdullah ಘೋಷಣೆ ಮಾಡಿ ಆಗಿದೆ. ಮುಂದಿನ ಮುಖ್ಯಮಂತ್ರಿ ಜಮ್ಮು ಕಾಶ್ಮೀರದಲ್ಲಿ Omar Abdullah ಅಂತ. ಮುಂಚೆ 2009ರಿಂದ 2015ರ ತನಕ ಇವರು CM ಆಗಿದ್ರು. ಇವರ ಅಪ್ಪಯ್ಯ Farooq Abdullah ಕೂಡ ಅದಕ್ಕಿಂತ ಮುಂಚೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿದ್ದವರೇ. ಅದಕ್ಕಿಂತನೂ ಹಿಂದೆ ಹೋದ್ರೆ ನೆಹರು ಫ್ರೆಂಡ್ ಶೇಖ್ ಅಬ್ದುಲ್ಲಾ ಇದ್ರಲ್ಲ, ಅವರೆಲ್ಲ ಸೇಮ್ ಫ್ಯಾಮಿಲಿ. ಏನು PDP ಭವಿಷ್ಯದ ನಾಯಕಿ ಅಂತ ಕರೆಯಲಾಗೋ Mehbooba Mufti ಅವರ ಪುತ್ರಿ ಇಲ್ತಿಜಾ ಮುಫ್ತಿ ಬಿಸ್ ಬಿಹಾರ್ನಿಂದ ಸ್ಪರ್ಧಿಸಿದ್ರು. ಆದರೆ ಈ ಸಲ ಮೊದಲ ಚುನಾವಣೆಯಲ್ಲೇ ಈಕೆ ಸೋತು ಹೋಗಿದ್ದಾರೆ. ನ್ಯಾಷನಲ್ ಕಾನ್ಫರೆನ್ಸ್ ಅಭ್ಯರ್ಥಿ ಬಾಹಿರ್ ಅಹಮದ್ ವೀರಿ ವಿರುದ್ಧ 9,000 ಮತಗಳ ಅಂತರದಲ್ಲಿ ಇವರು ಸೋಲನ್ನ ಕಂಡಿದ್ದಾರೆ. ಇನ್ನು ಸೈಯದ್ ಮೊಹಮ್ಮದ್ ಅಲ್ತಾಫ್ ಬುಖಾರಿ ಇವರು JKAP ಪಾರ್ಟಿಯಿಂದ ನಿಂತಿದ್ರು. ಚನಾಪೋರಾ ಕ್ಷೇತ್ರದಿಂದ ಇವರು ಸ್ಪರ್ಧಿಸಿದ್ರು, ಸೋತಿದ್ದಾರೆ. ಇಲ್ಲೂ ಕೂಡ ನ್ಯಾಷನಲ್ ಕಾನ್ಫರೆನ್ಸ್ನ ಕ್ಯಾಂಡಿಡೇಟ್ ಮುಸ್ತಾಕ್ ಗುರು ಇಲ್ಲಿ ಗೆಲುವನ್ನು ಕಂಡಿದ್ದಾರೆ. ಏನೋ ಮುಜಫರ್ ಹುಸೇನ್ ಇವರು PDPಯ ಹಿರಿಯ ಲೀಡರ್ ಆಗಿದ್ರು, ಬಾರಾಮುಲಾದಿಂದ ಕಂಟೆಸ್ಟ್ ಮಾಡಿದ್ರು ಇಂಡಿಪೆಂಡೆಂಟ್ ಆಗಿ, ಆದರೆ ಇವರು ಸೋಲನ್ನ ಕಂಡಿದ್ದಾರೆ. ಈ ಭಾಗದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಜಾವೇದ್ ಹುಸೇನ್ ಬೇಗ್ ಗೆಲುವನ್ನು ಕಂಡಿದ್ದಾರೆ. ಒಟ್ಟಾರೆ 10 ವರ್ಷಗಳ ಬಳಿಕ ಭಾರತದ ಮುಕುಟ ಮಣಿಯಲ್ಲಿ ನಡೆದಂತಹ ಈ ಚುನಾವಣೆ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಈಗ ಅಂತಿಮವಾಗಿ ಚುನಾವಣೆಗೆ ತೆರೆಬಿದ್ದಿದೆ. ಬಿಜೆಪಿಗೆ ಹರಿಯಾಣ ಖುಷಿ ಕೊಟ್ಟರೆ ಜಮ್ಮು ಕಾಶ್ಮೀರ ಫಲಿತಾಂಶ INDIA ಮೈತ್ರಿಕೂಟಕ್ಕೆ ಖುಷಿ ಕೊಟ್ಟಿದೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಜಮ್ಮು ಕಾಶ್ಮೀರದಲ್ಲಿ 63% ವೋಟಿಂಗ್ ಆಗಿತ್ತು. ಹೆಲ್ದಿ ನಂಬರ್ ಇದು ಜಮ್ಮು ಕಾಶ್ಮೀರದ ಮಟ್ಟಿಗೆ. ಲಾಸ್ಟ್ ಟೈಮ್ಗಿಂತ 2.3% ಸಮಥಿಂಗ್ ಕಮ್ಮಿ ಇದೆ. ಆದರೆ ಲಾಸ್ಟ್ ಟೈಮ್ ಎಲೆಕ್ಷನ್ ಆಗಿದ್ದು ಜಮ್ಮು ಕಾಶ್ಮೀರದಲ್ಲಿ ಸ್ಟೇಟಸ್ ಕೋ ಇದ್ದಾಗ, ಅಂದ್ರೆ ಕಳೆದ 2-3 ದಶಕಗಳಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತ ಪರಿಸ್ಥಿತಿ ಕಂಟಿನ್ಯೂ ಆಗಿದ್ದಾಗ. ಆದರೆ ಈಗ ಚುನಾವಣೆ ನಡೀತಿರೋದು 10 ವರ್ಷಗಳ ಬಳಿಕ. ಅದು ಕೂಡ ಆರ್ಟಿಕಲ್ 370 ಎಲ್ಲ ಚೇಂಜ್ ಮಾಡಿ ಯೂನಿಯನ್ ಟೆರಿಟರಿ ಮಾಡಿ ಲಡಾಖನ್ನ ಕತ್ತರಿಸಿ ಅದನ್ನು ಸಪರೇಟ್ ಯೂನಿಯನ್ ಟೆರಿಟರಿ ಮಾಡಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ ಬಳಿಕ, ಜಮ್ಮು ಕಾಶ್ಮೀರವನ್ನ ಡಿವೈಡ್ ಮಾಡಿದ ಬಳಿಕ, ಅದರ ರಾಜ್ಯ ಸ್ಥಾನಮಾನವನ್ನ ರಿಮೂವ್ ಮಾಡಿದ ಬಳಿಕ ಸೊ ಇಷ್ಟೆಲ್ಲ ಬದಲಾವಣೆಗಳನ್ನು ಮಾಡಲಾಗಿತ್ತು. ಪೊಲಿಟಿಕಲಿ ತುಂಬ ಸೆನ್ಸಿಟಿವ್ ವಿಚಾರಗಳಾಗಿದ್ದು ಜಮ್ಮು ಕಾಶ್ಮೀರಕ್ಕಿದು. ಹಾಗಿದ್ರೂ ಕೂಡ ಇದೆಲ್ಲ ವಿಚಾರಗಳನ್ನು ಪೊಲಿಟಿಕಲಿ ಡಿಬೇಟ್ ಮಾಡ್ತೀವಿ, ಭಾರತದ ಡೆಮೊಕ್ರೆಟಿಕ್ ಪ್ರಾಸೆಸ್ನಲ್ಲೇ ಪಾಲ್ಗೊಂಡು ನಾವು ಇದಕ್ಕೆ ಚರ್ಚೆ ಮಾಡ್ತೀವಿ ಅಂತ ಮತದಾರರು ಸಹಜವಾಗಿ ಎಂದಿನಂತೆ ವೋಟ್ ಹಾಕಿದ್ದಾರೆ. ಹೆಚ್ಚು ಕಮ್ಮಿ ಲಾಸ್ಟ್ ಟೈಮ್ನಷ್ಟೇ ವೋಟರ್ ಟರ್ನ್ಔಟ್ ಇತ್ತು. ಲಾಸ್ಟ್ ಟೈಮ್ 65%, ಈ ಸಲ 63 ಪಾಯಿಂಟ್ ಸಮಥಿಂಗ್ ಚೇಂಜ್, ಆ ರೀತಿ ವೋಟರ್ ಟರ್ನ್ಔಟ್ ಇತ್ತು. ಅದು ದೊಡ್ಡ ಸಕ್ಸಸ್ ಭಾರತದ ಡೆಮೋಕ್ರಸಿಗೆ ಜಮ್ಮು ಕಾಶ್ಮೀರದಲ್ಲಿ. ಇನ್ನು ಸ್ನೇಹಿತರೆ, ಹರಿಯಾಣ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಡೆಡಿಕೇಟೆಡ್ ಅನಾಲಿಸಿಸ್ ಇಲ್ಲಿದೆ. ಓವರ್ ಆಲ್ ನ್ಯಾಷನಲ್ ಪಾಲಿಟಿಕ್ಸ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗಿನ ವರದಿ ಇಲ್ಲಿದೆ. ಟ್ಯಾಪ್ ಮಾಡೋ ಮೂಲಕ ನೀವು ಯಾವ ವರದಿಯನ್ನಾದರೂ ಚೆಕ್ ಮಾಡಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.